ಹರೇ ಶ್ರೀನಿವಾಸ. ಬಂದ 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 ಮಾರುತಿ, ಬಂದ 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 ಮಾರುತಿ, ಬಂದ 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 ಮಾರುತಿ. ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ, ಬಂದ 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 ಮಾರುತಿ. ನಿನ್ನ ಮಾತು ಕೇಳಿ ವಾತ ಜನ್ನ ಸಾರಿಗೋಗಿ ರಾಘವನ್ನು ಕರೆದಾನೆಂದು ಪೆಳೆ ಬೆನ್ನ ಮೇಲೆ ನಿಲ್ಲದಾಲೆ. ನಿನ್ನ ಮಾತು ಕೇಳಿ ವಾತ ಜನ್ನ ಸಾರಿಗೋಗಿ ರಾಘವನ್ನು ಕರೆದಾನೆಂದು ಪೆಳೆ ಬೆನ್ನ ಮೇಲೆ ನಿಲ್ಲದಾಲೆ. ಬಂದ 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 ಮಾರುತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ. ಘಾತ ಮಾಡಸಲ್ಲ ಲೋಕಖ್ಯಾತನಾದ ದೇವ ನೀನು ಮಾತ ಕೊಟ್ಟು ತಪ್ಪ ಬ್ಯಾಡ ಪ್ರೀತಿಯಿಂದ ರಮನಾಗು. ಘಾತ ಮಾಡಸಲ್ಲ ಲೋಕಖ್ಯಾತನಾದ ದೇವ ನೀನು ಮಾತು ಕೊಟ್ಟು ತಪ್ಪ ಬ್ಯಾಡ ಪ್ರೀತಿಯಿಂದ ರಮನಾಗು. ಬಂದ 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 ಮಾರುತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ. ಮೋಣಿಯೋಳು ಬಂದನೇನೋ ಕಾಣಿಸುವುದು ಪಾದ ಶಬ್ದ ಪ್ರಾಣ ಕೊಂಬ ತೋರಿಸೆಂದು ಪ್ರಾಣೇಶ ವಿಠಲರೇಯ. ಮೋಣಿಯೋಳು ಬಂದನೇನು ಕಾಣಿಸುವುದು ಪಾದ ಶಬ್ದ ಪ್ರಾಣ ಕೊಂಬ ತೋರಿಸೆಂದು ಪ್ರಾಣೇಶ ವಿಠಲರೇಯ. ಬಂದ ಬಂದ ಮೋಣಿಯೋಳು ಬಂದನೇನು ಕಾಣಿಸುವುದು ಪಾದ ಶಬ್ದ ಪ್ರಾಣ ಕೊಂಬ ತೋರಿಸೆಂದು ಪ್ರಾಣೇಶ ವಿಠಲರೇಯ. ಬಂದ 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 ಮಾರುತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ, ಇಂದಿರೇಶ ಜಾಗುಸಲ್ಲ ಹೆಂಗ ಮಾಡುತ್ತಿ. ಬಂದ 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 ಮಾರುತಿ, ಬಂದ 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 ಮಾರುತಿ, ಬಂದ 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 ಮಾರುತಿ. ಹರೇ ಶ್ರೀನಿವಾಸ.